ಸ್ನೇಹಿತರೆ ನಮಸ್ಕಾರ. ನಮ್ಮ ರಾಜ್ಯದಲ್ಲಿ ಒಳ ಮೀಸಲಾತಿಯ ವರದಿ ಜಾರಿಗೆ ಬರೋದಕ್ಕಾಗಿ ನಾವೆಲ್ಲರೂ ಕಾಯ್ತಾ ಇದ್ದೇವೆ. ಇದಕ್ಕೆ ಪ್ರಮುಖವಾದಂತಹ ಒಂದು ಕಾರಣ ಏನಂತಂದರೆ, ಅನುದಾನಿತ ಶಿಕ್ಷಕರ ನೇಮಕಾತಿಯ ಜೊತೆ ಜೊತೆಗೆ ಎಲ್ಲ ನೇಮಕಾತಿಗಳಿಗೂ ಕೂಡ ಬ್ರೇಕನ್ನು ಹಾಕಿದ್ದಾರೆ. ಅದಕ್ಕೆ ಕಾರಣ ಒಳ ಮೀಸಲಾತಿಯ ವರದಿ ಇನ್ನೂ ಜಾರಿಗೆ ಬರದೇ ಇರುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಸಭೆ ಕೂಡ ಆಗಿದೆ. ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿಗೆ ಸರ್ಕಾರ ಬದ್ಧ ಅನ್ನುವಂತಹ ಹೇಳಿಕೆ ಕೂಡ ಬಂದಿದೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಜನ ವಯೋಮಿತಿಯನ್ನು ಮೀರುವ ಹಂತದಲ್ಲಿದ್ದಾರೆ. ಆದಷ್ಟು ಬೇಗ ಈ ವರದಿ ಜಾರಿಗೆ ಬಂದು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಲಿ, ಜೊತೆ ಜೊತೆಗೆ ವಯೋಮಿತಿ ಮೀರ್ತಾ ಇರುವಂತಹ ಎಲ್ಲರಿಗೂ ಕೂಡ ಆದಷ್ಟು ಬೇಗ ನೇಮಕಾತಿಯ ಭರವಸೆ ಸಿಗಲಿ, ಅವರೆಲ್ಲರೂ ನೇಮಕವಾಗಲಿ ಅನ್ನುವಂತಹ ಆಶಾವಾದದೊಂದಿಗೆ ಈ ನ್ಯೂಸ್ ರಿಪೋರ್ಟನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಗಮನ ಹರಿಸಿ.